ಪ್ರೀತಿಯ ವೀಕ್ಷಕರೇ, ಸಹೋದರ ಸಹೋದರಿಯರಾದ ಸನ್ಮಿತ್ರರೇ, ಕಳೆದ ಕೆಲವೊಂದು ದಿವಸಗಳ ಮುಂಚೆ ನಮ್ಮ ಸನ್ಮಿತ್ರರಾದ ಉಸ್ತಾದರೊಬ್ಬರು ಅವರು ಸೇವೆಗೈಯುವ ಮೊಹಲ್ಲಾದಲ್ಲಿ ನಡೆದಂತಹ ಮೀಲಾದ್ ಕಾರ್ಯಕ್ರಮಗಳಿಗೆ ಈ ಉಸ್ತಾದರಿಗೆ ನೀಡಿದಂತಹ ಒಂದು ಉಡುಗೊರೆ ಅಥವಾ ಪ್ರೈಸ್ ಅನ್ನು ನಮಗೆ ತೋರಿಸಿಕೊಟ್ಟರು. ಅದನ್ನೊಮ್ಮೆ ಓಪನ್ ಮಾಡಿ ತೆರೆದು ನೋಡಿದಾಗ ಕೇವಲ ಸ್ಟೀಲ್ ಪಾತ್ರೆಗಳು, ಗಾಜಿನ ಪ್ಲೇಟ್ಗಳು, ಗ್ಲಾಸ್ಗಳು ಮಾತ್ರವಾಗಿತ್ತು ಅದರಲ್ಲಿ ನಮಗೆ ಕಂಡಿರುವುದು. ಇದನ್ನು ಕಂಡಾಗ ಮನಸ್ಸಿಗೆ ತುಂಬಾ ದುಃಖ ಉಂಟಾಯಿತು. ಪ್ರೀತಿಯ ಮಿತ್ರರೊಂದಿಗೆ, ವೀಕ್ಷಕರೊಂದಿಗೆ ಹೇಳಲಿಕ್ಕಿರುವುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿಂದ ಅನುಗ್ರಹೀತವಾದ ಪವಿತ್ರ ರಬಿಯುಲ್ ಅವ್ವಲ್ ತಿಂಗಳಲ್ಲಿ ನಮ್ಮ ಮೊಹಲ್ಲಾಗಳಲ್ಲಿ ನಮ್ಮ ಮಕ್ಕಳನ್ನು ಹಾಡು, ಭಾಷಣ ಮುಂತಾದ ಪ್ರತಿಭೆಗಳನ್ನು ಗುರುತಿಸುವಂತಹ ಉತ್ತಮ ಕಾರ್ಯಗಳನ್ನು ಮಾಡಿ ಅಹೋರಾತ್ರಿ ಕಷ್ಟಪಡುವಂತಹ ನಮ್ಮ ಉಸ್ತಾದರುಗಳನ್ನು ನಾವು ಅತ್ಯಂತ ಜವಾಬ್ದಾರಿಯುತವಾಗಿ ಕರ್ತವ್ಯ ನಿಷ್ಠೆಯಿಂದ ಗೌರವಿಸಬೇಕು. ಮೀಲಾದುನ್ನಬಿಯ ಆಚರಣೆಯ ವಿಷಯದಲ್ಲಿ ನಮ್ಮ ಮಕ್ಕಳನ್ನು ಅವರು ಎಷ್ಟೊಂದು ಪ್ರತಿಭೆಗಳನ್ನಾಗಿ ಮಾಡುತ್ತಾರೆ. ಅವರಿಗೆ ಮಕ್ಕಳಿಗೆ ಉತ್ತಮ ಹಾಡುಗಳನ್ನು ಕೊಟ್ಟು, ಭಾಷಣಗಳನ್ನು ಕೊಟ್ಟು, ಇನ್ನಿತರ ಹಲವಾರು ಕಾರ್ಯಕ್ರಮಗಳನ್ನು ನೀಡಿ ನಮ್ಮ ಮಕ್ಕಳನ್ನು ಉತ್ತಮ ಪ್ರತಿಭೆಗಳನ್ನಾಗಿ ಮಾಡುವ ಅಹೋರಾತ್ರಿ ಕಷ್ಟಪಡುವಂತಹ ನಮ್ಮ ಉಸ್ತಾದರುಗಳಿಗೂ ಅವರ ಮನಸ್ಸು ಇಷ್ಟಪಡುವಂತಹ, ಅವರಿಗೆ ತೃಪ್ತಿಯುಂಟಾಗುವಂತಹ ಒಳ್ಳೆಯ ಅತ್ಯುತ್ತಮವಾದ ಅಚ್ಚುಕಟ್ಟಾದ ಪ್ರೈಸ್ಗಳನ್ನು, ಉಡುಗೊರೆಗಳನ್ನು ಅವರಿಗೆ ನಾವು ನೀಡಬೇಕು. ಅತ್ಯಂತ ಖೇದಕರ ವಿಷಯವಾಗಿದೆ ಕೆಲವೊಂದು ಮೊಹಲ್ಲಾಗಳ ಪರಿಸ್ಥಿತಿ. ಕಾಲ ಬದಲಾದರೂ ಕೋಲ ಬದಲಾಗಲಿಲ್ಲ ಎಂಬಂತೆ ಹಳೆಯ ಕಾಲದ ಸ್ಟೀಲ್ ಪಾತ್ರೆಗಳನ್ನು, ಯಾವುದೋ ಓಬಿರಾಯನ ಕಾಲದ ಫೈಬರ್ ಪ್ಲೇಟ್ಗಳನ್ನು, ಗ್ಲಾಸ್ಗಳನ್ನು ಇಂದಿಗೂ ಉಸ್ತಾದರುಗಳಿಗೆ ಮೀಲಾದುನ್ನಬಿಯ ದಿನಗಳಲ್ಲಿ ನೀಡುವಂತಹ, ಮೀಲಾದುನ್ನಬಿ ಕಾರ್ಯಕ್ರಮಗಳ ವೇದಿಕೆಗಳಲ್ಲಿ ನೀಡುವಂತಹ ಮೊಹಲ್ಲಾಗಳಿವೆ. ಎಲ್ಲ ಮೊಹಲ್ಲಾಗಳನ್ನೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ಆಕ್ಷೇಪಿಸುತ್ತಿರುವುದು. ಅಲ್ಹಮ್ದುಲಿಲ್ಲಾ, ಕೆಲವೊಂದು ಮೊಹಲ್ಲಾಗಳು ಸುಧಾರಣೆಯಾಗಿ ಅಭಿವೃದ್ಧಿಗೊಂಡು ನಮ್ಮ ಉಸ್ತಾದರುಗಳನ್ನು ಉತ್ತಮ ರೂಪದಲ್ಲಿ ಗೌರವಿಸಿ ವಾಷಿಂಗ್ ಮಿಷನ್, ಅದೇ ರೂಪದಲ್ಲಿ ಫ್ರಿಡ್ಜ್, ಎಸಿ, ಕೂಲರ್ಗಳು, ದ್ವಿಚಕ್ರ ವಾಹನಗಳು, ಡೈನಿಂಗ್ ಸೆಟ್ಗಳನ್ನು ನೀಡುವಂತಹ ಒಳ್ಳೊಳ್ಳೆಯ ಅಭಿವೃದ್ಧಿ ಹೊಂದಿದಂತಹ ಮೊಹಲ್ಲಾಗಳಿವೆ. ಆದರೆ ಕೆಲವೊಂದು ಮೊಹಲ್ಲಾಗಳ ಸ್ಥಿತಿ ಈಗಲೂ ಕೂಡ ಚಿಂತಾಜನಕವಾಗಿದೆ. ಹದೀಸುಗಳಲ್ಲಿ ಕಾಣಬಹುದು, ಮೀಲಾದುನ್ ನಬಿಯ ವಿಚಾರದಲ್ಲಿ ಯಾರನ್ನೊಬ್ಬರಾದರನ್ನು ಸಂತೋಷಪಡಿಸಿದರೆ ಅವರಿಗೆ ಇಷ್ಟವಾಗುವಂತಹ ರೂಪದಲ್ಲಿ ಒಳ್ಳೆಯ ಉಡುಗೊರೆಗಳನ್ನು, ಸನ್ಮಾನಗಳನ್ನು ನಾವು ನೀಡಬೇಕು ಎಂದು ಸ್ವಹಾಬಿಗಳ ಚರಿತ್ರೆಗಳಲ್ಲಿ ನಮಗೆ ಕಾಣಬಹುದು. ಅಬ್ದುಲ್ಲಾಹ್ ಬಿನ್ ರವಾಹ ರಲಿಯಲ್ಲಾಹು ಅನ್ಹು ಆಗಿರಬಹುದು, ಕಅಬ್ ಬಿನ್ ಸುಹೈರ್ ರಲಿಯಲ್ಲಾಹು ಅನ್ಹು ಆಗಿರಬಹುದು. ಅವರು ಬಾನತ್ತು ಸುಆದ ಎಂಬ ಕವಿತಾ ಸಮಾಹಾರವನ್ನು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಪ್ರಶಂಸಿಸಿ ಹಾಡಿದ್ದರು. ಹಸಾನ್ ಬಿನ್ ಸಾಬಿತ್ ರಲಿಯಲ್ಲಾಹು ಅನ್ಹುರವರು ದೀವಾನ್ ಎಂಬ ಅವರ ಕವಿತಾ ಸಮಾಹಾರದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಧಾರಾಳವಾಗಿ ಗುಣಗಾನ ಮಾಡಿದ್ದಾರೆ. ಈ ರೂಪದಲ್ಲಿ ಹಸಾನ್ ಬಿನ್ ಸಾಬಿತ್ ರಲಿಯಲ್ಲಾಹು ಅನ್ಹು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಮೌಲಿದ್ ಓದಿದಾಗ ಅವರ ಕುರಿತು ಪ್ರಶಂಸನೀಯ ಹಾಡನ್ನು ಹಾಡಿದ ಸಂದರ್ಭದಲ್ಲಿ ಹಸಾನ್ ಬಿನ್ ಸಾಬಿತ್ ರಲಿಯಲ್ಲಾಹು ಅನ್ಹುರವರಿಗೆ ಪ್ರವಾದಿ ಶ್ರೇಷ್ಠರು ಒಂದು ಸ್ಟೇಜ್ ಅನ್ನು, ಒಂದು ವೇದಿಕೆಯನ್ನೇ ನಿರ್ಮಿಸಿಕೊಟ್ಟರು ಎಂದು ಬುಖಾರಿ ಹದೀಸಿನಲ್ಲಿದೆ. ಆಯಿಷಾ ರಲಿಯಲ್ಲಾಹು ಅನ್ಹು ವಿವರಿಸಿಕೊಡುತ್ತಾರೆ, ಕಾಲ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಲഉ ಲಿ ಹಸ್ಸಾನ ಮಿಂಬರನ್ ಫಿಲ್ ಮಸ್ಜಿದ್ ಯಕೂಮು ಅಲೈಹಿ ಕಾಯಿಮನ್ ಯುಫಾಖಿರು ಅನ್ ರಸೂಲಿಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಔ ಯುನಾಫಿಖು. ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರನ್ನು ಪ್ರಶಂಸಿಸಲು ಬೇಕಾಗಿ ಹಸ್ಸಾನ್ ರಲಿಯಲ್ಲಾಹು ಅನ್ಹುರವರು ಕವಿತೆಯನ್ನು ವಾಚಿಸಿದಾಗ ಅವರಿಗೆ ಬೇಕಾಗಿ ಒಂದು ವೇದಿಕೆಯನ್ನೇ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಿರ್ಮಿಸಿದರು. ಮಾತ್ರವಲ್ಲ, ಅವರಿಗೆ ಒಂದು ಉಡುಗೊರೆಯಾಗಿ, ಒಂದು ಪ್ರೈಸ್ ಆಗಿ ಒಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಅದು ಕೂಡ ಆಯಿಷಾ ರಲಿಯಲ್ಲಾಹು ಅನ್ಹಾ ನಮಗೆ ಎಕ್ಸ್ಪ್ಲೈನ್ ಮಾಡುತ್ತಾರೆ. ಇನ್ನಲ್ಲಾಹ ಯುಅಯ್ಯಿದು ಹಸ್ಸಾನ ಬಿರೂಹಿಲ್ ಕುದುಸಿ ಮಾನಾಫಖ ಔ ಫಾಖರ ಅನ್ ರಸೂಲಿಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಓ ಅಲ್ಲಾಹನೇ, ಹಸ್ಸಾನ್ ರಲಿಯಲ್ಲಾಹು ಅನ್ಹುರವರು ನನ್ನನ್ನು ಪ್ರಶಂಸಿಸಿದ, ನನ್ನನ್ನು ಗುಣಗಾನ ಮಾಡಿದ ಕಾರಣದಿಂದ ಅವರನ್ನು ನೀನು ರೂಹುಲ್ ಕುದುಸಿನಿಂದ ಅಥವಾ ಮಲಕುಗಳ ಮೂಲಕ ಅವರಿಗೆ ಉತ್ತಮ ಶಕ್ತಿಯನ್ನು ನೀಡಬೇಕು, ಅವರನ್ನು ನೀನು ಅಭಿವೃದ್ಧಿಗೊಳಿಸಬೇಕು ಎಂಬ ದುಆವನ್ನು ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ಹಸ್ಸಾನ್ ರಲಿಯಲ್ಲಾಹು ಅನ್ಹುರವರಿಗೆ ಒಂದು ಉಡುಗೊರೆಯಾಗಿ, ಒಂದು ಪ್ರೈಸ್ ಆಗಿ ಮಾಡಿದ್ದರು, ಒಂದು ವೇದಿಕೆಯನ್ನು ನಿರ್ಮಿಸಿಕೊಟ್ಟಿದ್ದರು ಎಂದು ನಮಗೆ ಕಲಿಸಿಕೊಡುವಾಗ, ಪವಿತ್ರ ಇಸ್ಲಾಂ ಧರ್ಮದ ಇತಿಹಾಸ ಚರಿತ್ರೆಗಳು ಈ ರೂಪದಲ್ಲೆಲ್ಲ ಇರುವಾಗ, ನಮಗಾಗಿ, ನಮ್ಮ ಊರಿಗಾಗಿ, ನಮ್ಮ ಊರಿನ ಮೀಲಾದುನ್ನಬಿ ಆಚರಣೆಗಳು, ಕಾರ್ಯಕ್ರಮಗಳು ಉತ್ತಮ ರೂಪದಲ್ಲಾಗಿರಲು, ನಮ್ಮ ಮಕ್ಕಳ ಪ್ರತಿಭೆಗಳನ್ನು ಗುರುತಿಸಲು, ಅವರಿಗೆ ಉತ್ತಮ ಹಾಡುಗಳನ್ನು, ಭಾಷಣಗಳನ್ನು, ಅವರಿಗೆ ವಿದ್ಯಾಭ್ಯಾಸವೆಂಬ ಅತ್ಯಮೂಲ್ಯವಾದ ವಿಷಯಗಳನ್ನು ಕಲಿಸಿಕೊಡುವಂತಹ ನಮ್ಮ ಉಸ್ತಾದರುಗಳನ್ನು ಮೀಲಾದುನ್ನಬಿ ಆಚರಣೆಯ ಸಂದರ್ಭದಲ್ಲಾದರೂ ನಾವು ಗೌರವಿಸದಿದ್ದರೆ ನಮ್ಮಂತಹ ಮೂರ್ಖರು ಬೇರೆ ಇರಲಿಕ್ಕಿಲ್ಲ ಎಂಬ ಒಂದು ವಿಷಯವನ್ನು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಾ, ಇನ್ನಾದರೂ ಮೊಹಲ್ಲಾಗಳು ಎಚ್ಚೆತ್ತುಕೊಳ್ಳಬೇಕು. ಮೊಹಲ್ಲಾದ ಉನ್ನತ ನಾಯಕರು, ಕಮಿಟಿ, ಜವಾಬ್ದಾರಿಯುತ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳು ಕೂಡ ಈ ವಿಷಯದಲ್ಲಿ ಉತ್ತಮ ಮನೋಭಾವಗಳನ್ನು ಸ್ವೀಕರಿಸಿ ಒಳ್ಳೆಯ ಚರ್ಚೆಗಳನ್ನು ಮಾಡಿ ನಮ್ಮ ಉಸ್ತಾದರುಗಳಿಗೆ, ನಮ್ಮ ಗುರುವರಿಯರುಗಳಿಗೆ ಮೀಲಾದುನ್ನಬಿ ಕಾರ್ಯಕ್ರಮಗಳ ಸಂದರ್ಭಗಳಲ್ಲಿ ಅವರನ್ನು, ಅವರಿಗೆ ಇಷ್ಟಪಡುವಂತಹ, ಅವರ ಗೌರವಕ್ಕೆ ಧಕ್ಕೆ ತರದಂತಹ ಒಳ್ಳೆಯ ಪ್ರೈಸ್ಗಳನ್ನು, ಸನ್ಮಾನಗಳನ್ನು ನಾವು ಅವರಿಗೆ ನೀಡಬೇಕಾಗಿದೆ. ಅಲ್ಲಾಹನು ದೀನಿ ಕಾರ್ಯಾಚರಣೆಗಳಿಗೆ, ಒಳ್ಳೆಯ ಸತ್ಕಾರ್ಯಗಳಿಗೆ ಪೂರ್ಣವಾಗಿ ಸಹಕರಿಸಲು, ಅದಕ್ಕಾಗಿ ಸಪೋರ್ಟ್ ಮಾಡಲು ನಮಗೆಲ್ಲರಿಗೂ ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್ ಎಂಬ ಪ್ರಾರ್ಥನೆಯೊಂದಿಗೆ ಈ ಒಂದು ವಿಡಿಯೋ ಕೊನೆಗೊಳಿಸುತ್ತಿದ್ದೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.